ಇಂದು ತಮ್ಮ ಮುಂದೆ ಮತ್ತೆ ನಾಲ್ಕು ಸರ್ವಜ್ಞನ ವಚನಗಳು ನಾಲ್ಕು ಭಾಷೆಗಳಲ್ಲಿ. ಒಬ್ಬ ಶ್ರೇಷ್ಠ ವ್ಯಕ್ತಿ, ಯೋಗಿ, ಒಬ್ಬ ಯೋಗ್ಯ ಶ್ರೇಷ್ಠ ಮನುಷ್ಯ ಹೇಗಿರ್ತಾನೆ ಎಂಬುದನ್ನು, ಆಮೇಲೆ ದುಡಿತದ ಶ್ರೇಷ್ಠತೆಯನ್ನು ವರ್ಣಿಸುವಂಥ ಒಂದು ವಚನ. ಮೂರು ಆವು ಮೂರು ಒಂದು ಅದು. ಹೊಲೆಯಿಲ್ಲ ಅರಿದಂಗೆ, ಬಲವಿಲ್ಲ ಬಡದಂಗೆ, ತೊಲೆ ಕಂಬವಿಲ್ಲ ಗಗನಕ್ಕೆ, ತೊಲೆ ಕಂಬವಿಲ್ಲ ಗಗನಕ್ಕೆ, ಯೋಗಿಗೆ ಕುಲವೆಂಬುದಿಲ್ಲ ಸರ್ವಜ್ಞ. ಸಂಸ್ಕೃತ. ಮಲಮಿಹ ನ ವಿದುರಸ್ಯ ಬಲಮಪಿ ದರಿದ್ರೇನ ತೋಲಯಷ್ಠಿರನಾಸ್ತಿ ಗಗನಸ್ಯ, ತೋಲಯಷ್ಠಿರನಾಸ್ತಿ ಗಗನಸ್ಯ ಯೋಗಿನಃ ಕುಲಮತ್ರ ನೈವ ಸರ್ವಜ್ಞ. ಹಿಂದಿ. ನಹಿ ಜಾನಿ ಕೋಮಲ ನಹಿ ದರಿದ್ರ ಕೋ ಬಲ ನಹಿ ಗಗನ ಕೋ ನಾಟಖಂಬ, ನಹಿ ಗಗನ ಕೋ ನಾಟಖಂಬ ಯೋಗಿ ಕೋ ನಹಿ ಹೋತಾ ಕುಲ ಸರ್ವಜ್ಞ. The realized person has no impurity. A poor man has none to support. The sky has no pillars to support. A yogi has no family and clan, Sarvajna. Channappa ಉತ್ತಂಗಿಯವರ ಎರಡು ನುಡಿಗಳು ಎಷ್ಟೊಂದು ಅದ್ಭುತವಾಗ್ಯಾವ ಅಂತಂದ್ರೆ, ಎಷ್ಟೊಂದು ಸಂಗ್ರಹ ಮಾಡ್ತಾರೆ, ಎಷ್ಟೋ ಎಷ್ಟೋ ಪ್ರತಿಗಳನ್ನು, ಅವನ್ನ ಇವನ್ನ ಇವನ್ನ, ಒಂದ್ರಾಗ ಒಂದು ಹೊಂದಾಣಿಕೆ ಆಗೋದಿಲ್ಲ, ಒಂದ್ರಾಗ ಒಂದು ಹೊಂದಾಣಿಕೆ ಆಗೋದಿಲ್ಲ. ಹಂಗೆ ಅಲ್ಲಿ ನೋಡ್ಲಿಕ್ಕೆ ಹೋಗ್ತಾರೆ, ಇತ್ಲ ಕಡೆ ಬೇರೆ ನಮೂನಿ, ಆ ಒಂದನೇ ಸಾಲು ಇತ್ಲ ಕಡೆ ಕೆಳಗಿನ ಸಾಲು, ಹೀಗಾಗಿ ತಲೆ ಕೆಟ್ಟು ಹೋಗ್ಬಿಟ್ಟು ಏನು ಮಾಡಬೇಕು ಅಂಥೇಳಿ ಮುಂಜಾನೆ 3 ಗಂಟೆಕ್ಕೋ 4 ಗಂಟೆಕ್ಕೋ ಹೇಳ್ತಾರೆ. ಮತ್ತು ಹಗಲಿನೊಳಗೆ ನೌಕರಿ, ಶಿಕ್ಷಕ ವೃತ್ತಿ, ಇದೆಲ್ಲ ಮಾಡ್ಲಿಕ್ಕೆ ಹತ್ಬಿಡ್ತಾರೆ. ಒಟ್ಟು ಬಿಡೋದಿಲ್ಲ, ಹಗಲು ರಾತ್ರಿ ಹಗಲು ರಾತ್ರಿ. ಆವಾಗ ಈ ಮಿದುಳಿನ ಜೀವಸತ್ವಗಳು, ಜೀವತಂತುಗಳು ನಿರ್ಜೀವ ಆಗಿಬಿಡ್ತಾವಂತ ಅದನ್ನು ಬರ್ದಾರೆ ಇಲ್ಲಿ. ಮುಂದೇನಾತ ಅವ್ರ ಬಗ್ಗೆ ವಿಚಾರ ಮಾಡ್ತೇನೆ. ಮುಂದನೇ ಪದ್ಯ. ಆಗು ಹೋಗುಗಳಿಲ್ಲ, ಮೇಗು ಕೀಳುಗಳಿಲ್ಲ, ಭೋಗಗಳು ಮೊದಲಿಲ್ಲ, ಭೋಗಗಳು ಮೊದಲಿಲ್ಲ, ಯೋಗಿಗೆ ರಾಗವೇ ಇಲ್ಲ ಸರ್ವಜ್ಞ.
ರಾಗ ಅಂದ್ರೆ ಮದ, ಮೋಹ, ಮದ, ಮತ್ಸರ, ಕ್ರೋಧ, ಇವಕ್ಕೆ ರಾಗ ಅಂತಾರೆ. ಆಗತಂ ವಿಗತಂ ನ ಸುಗತಿರ್ ಅಥ ಕುಗತಿರ್ನ ಭೋಗ ಸರ್ವಸ್ವಮಪಿ ನೈವಾಸ್ತಿ ಭೋಗ ಸರ್ವಸ್ವಮಿತಿ ನೈವಾಸ್ತಿ ಯೋಗಿನಃ ರಾಗೋಪಿ ನೈವ ಸರ್ವಜ್ಞ. ಹಿಂದಿ: ನಹಿ ಭವತ ಬಿಗರತ ನಹಿ ಉಚ್ಚ ನೀಚ ನಹಿ ವಹಾ ತನಿಕ ಭೀ ಭೋಗ ನಹಿ ವಹಾ ತನಿಕ ಭೀ ಭೋಗ ಯೋಗಿ ಕೋ ನಹಿ ಹೈ ರಾಗ ಸರ್ವಜ್ಞ. ಅದ್ಭುತ ಹಿಂದಿ ಅನುವಾದ. English: A yogi has no past and future, no superiority or inferiority. ಅವ sense enjoyments have no place in him. Even the slightest desire for pleasure doesn't sprout in him. ಅದ್ಭುತ ಸರ್ವಜ್ಞ. ದವಾಖಾನೆಗೆ ಅಡ್ಮಿಟ್ ಆಗ್ತಾರೆ ಚೆನ್ನಪ್ಪ ಉತ್ತಂಗಿಯವರು. ಎರಡು ನುಡಿ ಏನು ಬರ್ದ ಅದರೊಳಗೆ ಕೆಲವು ಮಾತುಗಳನ್ನು ಹೇಳ್ತೇನೆ. ಏನು ಮಾಡ್ಬೇಕು, ಪ್ರಾಣಾಂತಿಕವಾಗ್ತವ್ರು ಜಡ್ಡು. ಡಾಕ್ಟ್ರೇ ಹೇಳ್ತಾರೆ, ಇನ್ನು 8 ದಿವಸದಾಗ ಏನಾಗ್ತದೆ ನಮ್ಗೆ ಹೇಳಿಕ್ಕೆ ಬರೋಂಗಿಲ್ಲ ಅಂತ. ಆವಾಗ ಪ್ರಾರ್ಥನಾ ಮಾಡ್ತಾರವರು ಈಶ್ವರನ ಕುರಿತು, ನೋಡಪ್ಪ ನಾನು ಸರ್ವಜ್ಞ, ಓ ಸರ್ವಜ್ಞನೇ, ನೀನು ಎಲ್ಲರ ಹೃದಯವನ್ನು ಅರಿತವನೇ, ನಾನು ಈ ಕೆಲಸವನ್ನು ಸ್ವಲಾಭಮಾನಕ್ಕೋಸ್ಕರ ಕೈಕೊಂಡಿದ್ದೆ, ಆದರೆ ಅದನ್ನು ಇಲ್ಲಿಗೆ ನಿಲ್ಲಿಸಿಬಿಡು. ಸಮಾಜ ಸೇವೆಯೇ ನಿನ್ನ ಉಪಾಸನೆ ಎಂದು ಕೈಕೊಂಡ ಕಾರ್ಯವು ನಿನ್ನದಾಗಿದ್ದರೆ ಹಾಗೂ ಅಲ್ಪನಾದ ನನ್ನಿಂದ ಸೇವೆಯನ್ನು ಮಾಡಿಸಿಕೊಳ್ಳಲು ನೀನು ಇಷ್ಟಪಟ್ಟರೆ ನನ್ನನ್ನು ಇನ್ನೂ ಕೆಲವು ದಿವಸ ಉಳಿಸೆಂದು ಬೇಡಿಕೊಂಡೆನು. ಆಮೇಲೆ ಕೆಲವು ದಿನಗಳ ನಂತರ ಅವರಿಗೆ ಗುಣ ಆಗ್ತದೆ, ಮತ್ತು ರಾತ್ರಿ ಗುಣ ಆಗ್ತದೆ. ರಾತ್ರಿ ಕೆಲಸ ಮಾಡೋದೇ ಇಲ್ಲ. ಏನಾಗ್ತದೆ, ರಾತ್ರಿ 10 ಗಂಟೆ ತನಕ, ಮುಂಜಾನೆ ಮತ್ತು ಸ್ವಲ್ಪ ಇಷ್ಟೇ ಮಾಡ್ಕೋತ ಹೋಗ್ತಾರೆ. ಹೀಗಾಗಿ ದೀರ್ಘ ಅವಧಿ 2-3 ವರ್ಷ ಮುಗಿಸ್ತೇವೆ ಅಂತ ಅಂದದ್ದು 7-8 ವರ್ಷಗಳವರೆಗೆ ಕಾರ್ಯ ಅದು ಮುಂದುವರಿತದೆ. ಮೂರನೆಯ ವಚನ ಇವತ್ತಿಂದು. ತನ್ನ ನೋಡಲಿಯಂದು ಕನ್ನಡಿಯು ಕರೆಯುವುದೇ, ತನ್ನಲ್ಲಿ ದಾನ ಉದಿಸಿದ ಮಹಾತ್ಮನು, ತನ್ನಲ್ಲಿ ಜ್ಞಾನ ಉದಿಸಿದ ಮಹಾತ್ಮನು ಕನ್ನಡಿಯು ಜಗಕ್ಕೆ ಸರ್ವಜ್ಞ. ಅದ್ಭುತ. ಏಹಿ ಮಾಂ ಪಶ್ಯೇತಿ ನಾಹ್ವಯತಿ ದರ್ಪಣಃ ವಿಹಿತ ಸುಜ್ಞಾನ ಸಂಬುದ್ಧೋ ಮಹಾತ್ಮಾಪಿ, ವಿಹಿತ ಸುಜ್ಞಾನ ಸಂಬುದ್ಧೋ ಮಹಾತ್ಮಾಪಿ ಮುಕುರಕಲ್ಪೋಸ್ತಿ ಸರ್ವಜ್ಞ.
ಸಂಸ್ಕೃತ ಆಯಿತು, ಹಿಂದಿ. ಅಪನೆ ಕೋ ಆಪನೆ ಕೋ ದೇಖನೆ ದರ್ಪಣ ಬುಲಾತಾ ಕ್ಯಾ, ಅಪನೆ ಮೇ ಹಿ ಜ್ಞಾನೋದಯ, ಅಪನೆ ಮೇ ಹಿ ಜ್ಞಾನೋದಯ ಮಹಾತ್ಮ ದರ್ಪಣ ಇವ ಹೈ ಸರ್ವಜ್ಞ. Does the mirror request you to see in it? The great sage who has realized the truth is like a mirror to the universe, ಸರ್ವಜ್ಞ. ಆಮೇಲೆ ಅವರಿಗೆ ಮುಂದೆ 5-6 ವರ್ಷ ಬೇಕಾಗ್ತದೆ. ಆ ಮೂರ್ತಾಚಾರ ಕಟ್ಟಿ ಅವ್ರಿಗೆ ನೋಡ್ತಾರೆ. ಆ ಶ್ರೇಷ್ಠರಾದ ಎಂ ಮಪ್ರ ಪೂಜಾರವರು ನೋಡ್ತಾರೆ, ನಮ್ಮ ಸಿದ್ದರಾಮಪ್ಪ ಪಾವಟೆಯವರು ನೋಡ್ತಾರೆ, ನಮ್ಮ ಇನ್ನೂ ತರುಣರಾಗಿರುವಂಥ ನಮ್ಮ ವರಕವಿ ಬೇಂದ್ರೆ ಅವರನ್ನು ನೋಡ್ತಾರೆ. ಇವರೆಲ್ಲರೂ ನೋಡಿ ಎಸ್ ಪರ್ಫೆಕ್ಟ್, ನೀವು ಇದನ್ನು ಮುದ್ರಣ ಮಾಡಿಸ್ಬೋದು ಅಂತ ಹೇಳಿಬಿಡ್ತಾರೆ. ಯಾರು ಮಾಡೋರು? ರೊಕ್ಕ ಎಷ್ಟು ಬೇಕು? ಹಣ ಇಲ್ಲ ಹತ್ರ, ಹಣ ಇಲ್ಲ ಅಷ್ಟ. ಆವಾಗ ಧಾರವಾಡದವರಾದಂಥ ಇವರು ಯಶವಂತರಾವ್ ಜಠಾರರು ಮುಂದೆ ಬಂದು ನನ್ನ ಕೈ ಹಿಡಿತಾರೆ ಅಂಥೇಳಿ ಸಕಲ ಕನ್ನಡಿಗರ ಹೆಸರಿನಲ್ಲಿ ಅವರಿಗೆ ನನ್ನ ನನ್ನಿಯ ನೆನಪನ್ನು ಅರ್ಪಿಸುತ್ತೇನೆ ಅಂಥೇಳಿ ಇಲ್ಲಿ ಬರೆದಾರ. ಯಾರು? ಚನ್ನಪ್ಪ ಉತ್ತಂಗಿಯವರು. ಇವತ್ತಿನ ನಾಲ್ಕನೇ ಪದ್ಯ ದುಡಿತದ ಬಗ್ಗೆ. ಹಾಳಾಗಬಲ್ಲವನು ಆಳುವನು ಅರಸಾಗಿ, ಹಾಳಾಗಿ ಬಾಳಲರಿಯದನು, ಹಾಳಾಗಿ ಬಾಳಲರಿಯದನು ಕಡೆಯಲ್ಲಿ ಹಾಳಾಗಿ ಹೋಹ ಸರ್ವಜ್ಞ. ಎಷ್ಟು ಅದ್ಭುತ ನೋಡಿ, ಎಲ್ಲ ಕೆಲಸ ಗೊತ್ತಿರಬೇಕು. ಮನೆಯೊಳಗೊಂದು ಕಸ ಹೊಡೆಯೋದು ಹಿಡ್ಕೊಂಡು ಅಡುಗೆ ಮಾಡೋ ತನಕ ಗೊತ್ತಿರ್ಬೇಕು, ಅದಕ್ಕೆಲ್ಲ ಗೊತ್ತಿರ್ಬೇಕು ಅಂತ ದುಡಿತ ಗೊತ್ತಿರಬೇಕು ಅನ್ನುವಂಥ ಮಹತ್ವವನ್ನು. ಸೇವಾಗುಣಜ್ಞಶ್ಚ ಭವತಿ ಭೂಷಾಸಕಃ ಸೇವಾಗುಣೇ ಸಮ್ಮೂಢೋ ಜೀವಿತಾಂತೇಂತಿ, ಸೇವಾಗುಣೇ ಸಮ್ಮೂಢೋ ಜೀವಿತಾಂತೇತಿ ಸುವಿಪನ್ನ ಏವ ಸರ್ವಜ್ಞ. ಸಂಸ್ಕೃತ ಆಯಿತು. ಹಿಂದಿ. ಸೇವಕ ಬನ ಸಕತ ರಾವ ಬನ ಕರಿ ರಾಜ್ಯ, ಸೇವಕನ ಬನ ಸಕತ ಅಂತ ಮೇ ಪಾತ, ಸೇವಕನ ಬನ ಸಕತ ಅಂತ ಮೇ ಪಾತ, ಜೀವನ ಮೇ ನಾಶ ಸರ್ವಜ್ಞ.
One who can sincerely serve can rule as a king. One who is unable to serve sincerely will face ruin. <laughs> ಸರ್ವಜ್ಞ. ಆಮೇಲೆ ಅದು 1923-24ರಲ್ಲಿ ಪ್ರಕಟ ಆಗಿ ಮುದ್ರಣ ಆಗ್ತದೆ. ಇವರು ಮುನ್ನುಡಿ, ನನ್ನ ನುಡಿ ಯಾವ ಬರೆದಿರೋದೇ ಇಲ್ಲ, ವಿವರವಾಗಿ ಏನು ಕೊಟ್ಟಿರೋದೇ ಇಲ್ಲ. ಆವಾಗ ಯಾರೂ ಖರೀದಿನೇ ಮಾಡೋಂಗಿಲ್ಲ. ಆಮೇಲೆ ಅವಕ್ಕೆ ಮತ್ತೆ ಮುನ್ನುಡಿ, ಎರಡು ನುಡಿ, ಅದೇನು ಎಂಥ ಸುಮಾರು 70 ಪುಟಗಳ ಪ್ರಸ್ತಾವನೆಯನ್ನು ಬರೆದು ಅದನ್ನು ಮತ್ತೆ ಪ್ರಿಂಟ್ ಮಾಡಿ ಇಟ್ಟು ಮತ್ತೆ ಕೆಲವರು ಕಳಿಸ್ತಾರೆ. ಹೇಳ್ತೇನೆ, ಹಾಟ್ ಕೇಕ್ ನನಗೆ ಅವು ಮಾರಾಟ ಆಗ್ತಾವಂತ ಹೇಳ್ತಾರೆ ಅವರು. ಆಮೇಲೆ ಅಷ್ಟೇ ಅಲ್ಲದೆ ಅವ್ರು ಏನು ಹೇಳ್ಯಾರಂದ್ರೆ, ನಾನೇನೋ ಇಲ್ಲಿ 2000 ಸರ್ವಜ್ಞ ಹುಡುಕಿ ಮಾಡಿದ್ದೇನೆ, ಇನ್ನೂ ಹೆಚ್ಚಿಗೆ ಯಾರ್ಯಾರು ದೊರೆತರೆ ದಯವಿಟ್ಟು ನನಗೆ ಕಳಿಸ್ರಿ, ನಾನು ಅವುಗಳನ್ನು ಮುಂದಿನ ಮುದ್ರಣದಲ್ಲಿ ಹಾಕ್ತೇನೆ ಅಂತ ಕೇಳ್ಕೊತಾರೆ. ಆವಾಗ ಒಂದು ಕೊನೆಯ ಮಂಗಳದ ನುಡಿಯನ್ನು, ಸರ್ವಜ್ಞನ ನುಡಿಯನ್ನು ಇಲ್ಲಿ ದಾಖಲಿಸ್ತಾರೆ ಆ ತಮ್ಮ ಪುಸ್ತಕದಲ್ಲಿ. ಅದನ್ನು ನಾನು ಇಲ್ಲಿ ದಾಖಲಿಸ್ತಾ ಇದ್ದೇನೆ. ಎನ್ನ ಮನಸ್ಸಿಗೆ ನೆನಹ ಉನ್ನತದವನು ಕೊಟ್ಟ, ಅಬ್ಬ ಈಶ್ವರನ ಕೃಪಾ, ಈಶ್ವರನ ಕೃಪಾ ಅದು. ಬಿನ್ನಾಣದಿಂದ ಸ್ತುತಿಗೈದು ಪೊಗಳುವೆ. ಅಬ್ಬ ಚನ್ನ ಮೂರುತಿಯ ಸರ್ವಜ್ಞ, ಆ ದೇವರನ್ನು ಸ್ಮರಣೆ ಮಾಡ್ಕೊತಾನೆ, ಇದೆಲ್ಲ ಮಾಡೇನಿ, ಆ ದೇವರ ಕೃಪಾ ಇದೆ ನನ್ನ ಮೇಲೆ ಅಂತ ಹೇಳ್ತಾರೆ. ಇವತ್ತಿಗೆ ಈ ವಾಚನಗಳು ಮುಗೀತು. ನಾನು ನಿನ್ನೆ ಪ್ರಾರಂಭ ಮಾಡಿದ್ದೇನು, ಶ್ರೀ ಸಿ.ಜಿ.ಪು ಅವರ ಜೀವನ ದರ್ಶನ. ಅಬ್ಬ, ಇವತ್ತಿಗೂ ನಾನು ನೆನೆಸಿದ ರೋಮಾಂಚನ ಆಗ್ತದೆ. ಯಾಕಂದರೆ ಅವರು ಸಂಸ್ಕೃತ, ಶ್ರೀರಾಮಾಯಣದ ಸಂಸ್ಕೃತ ಮಾಡ್ಯಾರ ಅಂತ ನನಗೆ ಗೊತ್ತಾಗ್ಬಿಟ್ಟಿತ್ತು 2010ರ ಪೂರ್ವದಲ್ಲೇ. ಖರೀದಿ ಮಾಡೋಣ ಮಾಡೋಣ ಅಂದ್ಕೊಂಡು ನಾನು ಹುಬ್ಬಳ್ಳಿ ಧಾರವಾಡದಾಗಿದ್ದೆ, ಅಲ್ಲಿ ಸಿಗಲಿಲ್ಲ ಎಲ್ಲಿಯೂ. ಆಮೇಲೆ ಮತ್ತೆ ಹಾಗೆ ಸುಮ್ಮನೆ ಸ್ವಲ್ಪ ನಿರ್ಲಕ್ಷ್ಯ ಆಯ್ತು, ನನಗೆ ಸ್ವಲ್ಪ ಬೇರೆ ಬೇರೆ ಕೆಲಸಗಳಲ್ಲಿ ನಾನು ವ್ಯಕ್ತಾಗಿದ್ದೆ. ಮುಂದೆ 9/10/2012ರಲ್ಲಿ ಮೊದಲ ಸಂಸ್ಕೃತ ವಿಶ್ವವಿದ್ಯಾಲಯದ ಒಂದು ಘಟಿಕೋತ್ಸವದ ಐದು ಮಂದಿ ವಿದ್ವಾಂಸರನ್ನು ಅವರು ಗೌರವ ಡಾಕ್ಟ್ರೇಟ್ ಕೊಡ್ತಾರೆ. Pandit Sudhakar Chaturvedi, Professor N. Ranganatha Sharma, Professor K.T. Pandurangi, Professor C.G. Purushottam, Doctor Paradi Mallikarjuna. C.G. ಪುರುಷೋತ್ತಮರು ಮತ್ತಿಲ್ಲಿ ಬಂದ್ರಲ್ಲಪ್ಪ, ಹಂಗೆ ನಾವು ಅವ್ರು ಹುಡುಕಬೇಕು, ಅವ್ರ ಬಗ್ಗೆ ತಿಳ್ಕೊಳ್ಳಿಕ್ಕೆ ಬೇಕು ಅಂತ ಹೊಂಟೆ.
ಎಲ್ಲೂ ಇಲ್ಲ. ಕಡೆಗೆ ನಾನು ಕುಪ್ಪಳ್ಳಿ ನಾನು ನಮ್ಮ ಕಡಿದಾಳ ಪ್ರಕಾಶ್ ಅವರಿಗೆ ಕೇಳಿಕೊಂಡೆ, ದಯವಿಟ್ಟು ನಿಮ್ಮಲ್ಲಿ ಅವರಲ್ಲಿ ಪೂರ್ವಾರ್ಧ ಒಂದೇ ಇತ್ತು, ಅದರ ಜಿರಾಕ್ಸ್ ಪ್ರಾರಂಭಿಕ ಪುಟ ಶಬರಿ ಭಾಗ ನನಗೆ ಭಾಳ ಹಿಡಿಸಿದ್ದು, ಅದನ್ನು ಕಳಸಂತ ಹೇಳಿದೆ. ಮುಂದೆ ಒಂದು 15 ದಿವಸದಲ್ಲಿ ಜಿರಾಕ್ಸ್ ಪ್ರತಿ ಬಂದು ಅದರಲ್ಲಿತ್ತು ಶ್ರೀರಾಮಾಯಣ ದರ್ಶನವನ್ನು ಮಾಡಿದ್ದು ಹಾಗೂ ಸರ್ವಜ್ಞರ ವಚನಾನಿ ಮಾಡಿ ನಮ್ಮ ಭಾರತದ ಉಪರಾಷ್ಟ್ರಪತಿಗಳಿಂದ ಗೌರವವನ್ನು ಸ್ವೀಕರಿಸಿದಂತಹ ಸುದ್ದಿ. ಅವಾಗ ಮತ್ತಷ್ಟು ನನಗೆ ಉತ್ಸಾಹ ಬಂತು, ಏನಾರ ಮಾಡಿ ನಾನು ಅವರ ಜೀವನ ಬಗ್ಗೆ ತಿಳ್ಕೋಬೇಕು ಅಂಥೇಳಿ, ಆ ಪುಸ್ತಕಗಳನ್ನು ಪಡೆಯಬೇಕು ಅಂಥೇಳಿ. ಮೈಸೂರಲ್ಲಿ ಅವರ ಮಗಳು ಶ್ರೀಮತಿ ದೇವಕಿ ಅವರು ಬಹು ಪ್ರಸಿದ್ಧ ಸಂಸ್ಕೃತ ವಿದ್ವಾಂಸರು ಮೈಸೂರು ವಿಶ್ವವಿದ್ಯಾಲಯದಲ್ಲಿ, ಹಾಗೂ ಅವರು ರಿಟೈರ್ ಆದ ನಂತರ ORI oriental research ಇನ್ಸ್ಟಿಟ್ಯೂಟ್ನಲ್ಲಿ ಡೈರೆಕ್ಟರ್ ಆಗಿದ್ದು, ಇವೆಲ್ಲ ಮಾಹಿತಿಗಳನ್ನು ಕಲೆಕ್ಟ್ ಮಾಡಿದೆ. ಅವ್ರ ಮೊಬೈಲ್ ನಂಬರ್ ತೊಗೊಂಡೆ, ಹೊಡಿತಾನೇ ಇದ್ದೆ. ಒಂದು 5-6 ಮೊಬೈಲ್ಸ್ ಒಮ್ಮೆ ಎತ್ತೋರು ಅವರು. <laughs> ಇಲ್ಲಿ ನಾನು ಬಹಳ ಸಲ ಗಂಟು ಬಿದ್ದ ಮೇಲೆ ನನಗೆ 2 ಸೆಟ್ ಕಳಿಸಿದರು, ಹಣ ಕೊಟ್ಟೆ ಕಳಿಸಿಕೊಟ್ರು. ಒಂದು ಸೆಟ್ ನಾನು ಕುಪ್ಪಳ್ಳಿಗೆ ನಾನು ನನ್ನ ಕೊಡುಗೆ ಅಂತ ಕೊಟ್ಟೆ, ಒಂದು ಸೆಟ್ ನನ್ನ ಹತ್ರ ಇದೆ. ಅಲ್ಲೇ ಇನ್ನೊಂದು ವಚನಾನಿ ಮಾತ್ರ ಅವ್ರು ಎಂದೂ ನನಗೆ ಕಳಿಸ್ಲೇ ಇಲ್ಲ. ಆ ತಾಯಿ ವಚನಾನಿ ನನಗೆ ಕಳಿಸ್ಲೇ ಇಲ್ಲ, ಎಷ್ಟೊಂದು ಕೇಳಿದೆ. ಆದರೆ ನಾನು ಇನ್ನೊಂದು ಬೇಡಿದ್ದೆ, ನಿಮ್ಮ ಪೂಜ್ಯ ತಂದೆಯವರ ಪರಿಚಯವನ್ನು ದಯವಿಟ್ಟು ನನಗೆ ಮಾಡಿಕೊಡೋದು ಏನಾದರೂ ಗ್ರಂಥವಿದ್ದರೆ ಕೊಡ್ರಿ ಅಂಥೇಳಿ. ಆಗ ಆಕೆ ಕಳಿಸಿಕೊಟ್ಟಂಥ ಒಂದು ಜಿರಾಕ್ಸ್ ಪ್ರತಿ ಸ್ವತಃ ಶ್ರೀ ಸಿ.ಜಿ. ಪುರುಷೋತ್ತಮರು ಬರೆದಂಥ ಪುಟ್ಟನ ಛಲ ಕೊಟ್ಟ ಫಲ, ಪುಟ್ಟನ ಛಲ ಕೊಟ್ಟ ಫಲ ಅನ್ನುವಂಥ ಪ್ರತಿ ಇವತ್ತು ನನಗೆ ಅಂತ ಒಂದು ಕಾಪಿ ನನ್ನ ಹತ್ರ ಇದೆ, ಮತ್ತೊಂದು ಕಾಪಿ ಮಾಡಿಸಿಬಿಟ್ಟಿದ್ದೆ. ಅದನ್ನು ಮೊನ್ನೆ ಪಾಪ ಮೊನ್ನೆ ಕೀರ್ತಿಶೇಷರಾದಂಥ ನಮ್ಮ ಬೇಂದ್ರೆ ಕೃಷ್ಣಪ್ಪನವ್ರು ಕೇಳಿದ್ರು, 2 ತಿಂಗಳಿಂದ ಕೊಟ್ಟು ಕಳಿಸಿದ್ದೆ. ಇರಲಿ, ಆ ಪುಟ್ಟನ ಛಲ ಕೊಟ್ಟ ಫಲದಲ್ಲಿ ಏನಿದೆ ಅದನ್ನು ನಾಳೆ ನಿರೂಪಿಸ್ತೇನೆ. ಇವತ್ತಿಗೂ ಸಿ.ಜಿ. ಪುರುಷೋತ್ತಮ್ ಒಬ್ಬ ರೋಮಾಂಚನ ನೀಡುವಂಥ ಮಹಾನ್ ವ್ಯಕ್ತಿತ್ವ. ನಮಸ್ಕಾರ.